ಇನ್ನು ವೃಶ್ಚಿಕ ರಾಶಿಯಲ್ಲಿ ಹೇಗೆ ಗುರುಜಿ?
ವೃಶ್ಚಿಕ ರಾಶಿಗೆ ವಿಶೇಷವಾಗಿ ಅವರ ಸ್ಥಾನಮಾನ ಮತ್ತು ಮನೋಬುದ್ಧಿ ಅನ್ನುವಂಥದ್ದು ಏನಿರುತ್ತದೋ ಅವರ ಹಿಡಿತದಲ್ಲಿ ಅನ್ನುವಂಥದ್ದು ತುಂಬ ಕಡಿಮೆ ಇರುತ್ತದೆ.
ಓಕೆ.
ಸೊ ಹೀಗಾಗಿ ವೃಶ್ಚಿಕ ರಾಶಿಗೆ ತಿಳುವಳಿಕೆ ಮತ್ತು ಎಜುಕೇಷನ್ ಅನ್ನುವಂಥದ್ದು ಒಂದು ವೆಪನ್ ಮಾದರಿ.
ಹೌದು.
ಅಂದರೆ ಹಾಗೆಯೇ ತಮ್ಮ ತಿಳುವಳಿಕೆ ಅನ್ನುವಂಥದ್ದು ಏನಿದೆಯೋ ತಮ್ಮ ಹಿಡಿತದಲ್ಲಿ ಭಗವಂತನ ಆಶೀರ್ವಾದದಿಂದ ಮುನ್ನ ನಡೆಯುವಂಥದ್ದು ದಾರಿ ದೀಪಗಳು ಅನ್ನುವಂಥದ್ದು ಏನಿರುತ್ತೋ, ಅಡಚಣೆಗಳು ಅನ್ನುವಂಥದ್ದು ಏನಿರುತ್ತೋ ಆ ಅಡಚಣೆಗಳು ಬೇರೆಯವರ ದಾರಿ ದೀಪವಾಗಿ ನೋಡ್ಕೋಬೇಕು. ಮತ್ತು ಕಷ್ಟ ಕಾರ್ಪಣ್ಯಗಳು ಅನ್ನುವಂಥದ್ದು ಏನಿದೆಯೋ ಬೇರೆಯವರಿಗೆ ಹೋಲಿಸ್ಕೊಳ್ದಿರ ತನ್ನನ್ನು ತಾನು ಅರಿತುಕೊಂಡು ತನ್ನಲ್ಲಿರುವಂತಹ ಒಂದು ಶಕ್ತಿಯನ್ನು, ದಿವ್ಯ ದೃಷ್ಟಿಯನ್ನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಯಾರ ಹತ್ರ ಆದ್ರೂ ಕೂಡ ಸರಿ ವಾದ ವಿವಾದಗಳಿಗೆ ಇಳಿಯದೆ ತನ್ನ ಬುದ್ಧಿಶಕ್ತಿಯಿಂದ ತಾಳ್ಮೆಯಿಂದ ಹೋದಾಗ ಮತ್ತು ಕುಟುಂಬದ ಸಮೇತವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ, ಕುಟುಂಬಗಳಿಗೆ ಸಂಬಂಧಪಟ್ಟಂತಹ ಒಂದು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಬಂದಾಗ ದಾಂಪತ್ಯಕ್ಕೆ ಸಂಬಂಧಪಟ್ಟಂತೆ ಇಬ್ಬರೂ ಕೂಡ ಅನುಸರಿಸಿದಾಗ ಅವರಲ್ಲಿ ಇರುವಂತಹ ಯಾವುದೇ ಒಂದು ಕಲ್ಮಶ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಸಂಪೂರ್ಣವಾಗಿ ಕಳ್ಕೋಬಹುದು. ಮತ್ತು ಸಾಧಕ ಬಾಧಕಗಳು ಅನ್ನುವಂಥದ್ದು ಇರುತ್ತದೆ. ಅಂಥದ್ದೇ ದುಂದು ವೆಚ್ಚ ಅನ್ನುವಂಥದ್ದು. ಅವರ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ವೃಶ್ಚಿಕ ರಾಶಿಯವರಿಗೆ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಬಲವಾದ ಪ್ರವೃತ್ತಿ ಅಂತಂದರೆ ಅವರಿಗೆ ಏನು ಕ್ವಾಲಿಟಿ ಅನ್ನೋದು ಇರುತ್ತೋ ಆ ಕ್ವಾಲಿಟಿನ ಮಿಸ್ ಮಾಡ್ಕೊಳ್ತೀರ ಅವ್ರ ವೇನಲ್ಲಿ ಅವ್ರು ಹೋದಾಗ ಖಂಡಿತವಾಗ್ಲೂ ಕೂಡ ವೃಶ್ಚಿಕ ರಾಶಿನಲ್ಲೂ ಕೂಡ ಯಾವುದೇ ರೀತಿಯ ದಾಂಪತ್ಯ ಕಲಹ ಅನ್ನುವಂಥದ್ದು ಬರ್ದಿರ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.